Bigg Boss ಮನೆಯಲ್ಲಿ ಕೆಲವರು ತೊಟ್ಟಿಲ್ ತೂಗ್ತಾರೆ, ಕೆಲವರು ಮಗುನ ಚಿವುಟುತ್ತಾರೆ. ಆದರೆ ನೀವು ಸುದೀಪ್ ಹೇಳಿಕೆಗೆ ಕಣ್ಣೀರಿಟ್ಟ ಭವ್ಯ. ಸುದೀಪ್ ಆದರೂ ಹೇಳಿದ್ದಾದರೂ ಏನು ನೋಡ್ಕೊಂಬೇಡ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಹಿಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಇರಲಿದೆ ಎಂದು ಖಾಸಗಿಯ ಒಂದು ಚಾನಲ್ನಲ್ಲಿ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿತ್ತು ವೀಕ್ಷಕರೇ. ಹನುಮಂತು ಮುಗ್ಧ ಎಂಬ ಪ್ರಶ್ನೆ ಕೂಡ ಇವತ್ತು ಕೇಳಲಾಗಿದೆ. ಇದರ ಸಮಯದಲ್ಲಿ ಎಲ್ಲರೂ ಕೂಡ ಅವಾರ್ಡ್ ಕೂಡ ದೊರಕಿದೆ. Super Sunday with Badshah Sudeep Kiccha Sudeep Kannada season ಲೆವೆನ್ನರ ಇಂದಿನ ಒಂದು ಭಾನುವಾರದ ಸಂಚಿಕೆಯ ಕುರಿತು ಆಸಕ್ತದಾಯಕ ಒಂದು ಪ್ರೋಮೋಗಳು ಕೂಡ ಬಿಡುಗಡೆ ಆಗಿದೆ. ಈ ದಿನ ವಾರ ಕತೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಸಾಕಷ್ಟು ಚರ್ಚೆಗಳಿಗೆ ಕಚ್ಚ ಕಿಚ್ಚನ ಕ್ಲಾಸ್ ಇರಲಿದೆ. ಹನುಮಂತು ಮುಗ್ಧನ ಎಂಬ ಪ್ರಶ್ನೆಯು ಕೂಡ ಸುದೀಪ್ ಕೇಳಿದ್ದಾರೆ. ಇದಕ್ಕೆ ಸ್ಪರ್ಧಿಗಳು ತರೆವಾರಿ ಉತ್ತರವನ್ನು ನೀಡಿದ್ದಾರೆ. ಭವ್ಯ ಅವರಿಗೆ ಸುದೀಪ್ ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ನಲ್ಲಿ ಕೆಲವರು ತೊಟ್ಟಿಲು ತೂಗ್ತಾರೆ, ಕೆಲವರು ಮಗುನ ಚಿವುಟುತ್ತಾರೆ, ಆದರೆ ನೀವು ಏನು ಮಾಡ್ತೀರಾ ಎಂದು ಹೇಳಿದ ಘಟನೆ ನೆನಪಿಸಿಕೊಳ್ಳುವ ಮುನ್ನ ಈ ಒಂದು ವಿಚಾರ ಕೂಡ ಇದೆ ವೀಕ್ಷಕರೇ. ಸೂಪರ್ ಸಂಡೇ ವಿತ್ ಬಾಷಾ ಸುದೀಪ್ ಎಪಿಸೋಡ್ನಲ್ಲಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ವಿವಿಧ ಸ್ಪರ್ಧಿಗಳಿಗೆ ಬಹುಮಾನ ಇರಲಿದೆ. ಮನೆ ಮೆಚ್ಚಿದ ಫೇಕ್ ಕಂಟೆಂಟೆಡ್ ಕಂಟೆಸ್ಟೆಂಟ್ ಯಾರು ಎಂದು ಸುದೀಪ್ ಕೇಳಿದಾಗ ಸಾಕಷ್ಟು ಸ್ಪರ್ಧಿಗಳು ಚೈತ್ರಕ ಚೈತ್ರ ಎಂದು ಬಿಗ್ ಬಾಸ್ ಮನೆ ಉಸಿರುವಳ್ಳಿ ಕಂಟೆಸ್ಟೆಂಟ್ ಯಾರು ಎಂಬ ಪ್ರಶ್ನೆಗೆ ಸುರೇಶ್ ಅಣ್ಣ ಗೋಲ್ಡ್ ಸುರೇಶ್ ಎಂದು ಉತ್ತರಿಸಿದ್ದಾರೆ. ಹೂ ನಮ್ಮ ಮಾವ ಎಂದು ಹನುಮಂತ ಕೂಡ ಗೋಲ್ಡ್ ಸುರೇಶ್ ಅವರನ್ನು ಉಸಿರುವಳ್ಳಿ ಎಂದಿದ್ದಾರೆ. ಅಲ್ಲಿಂದ ಇಲ್ಲಿ ಹೇಳುವುದು, ಇಲ್ಲಿಂದ ಹೇಳುವುದು ನನ್ನ ಕ್ಯಾರೆಕ್ಟರ್ ಅಲ್ಲ. ಹನುಮಂತನ ಬಗ್ಗೆ ನಾನು ಮಾತನಾಡುವುದಿಲ್ಲ ಸರ್, ಆದರೆ ಅವರು ತಿಳಿದುಕೊಂಡಿರುವುದು ತಪ್ಪು. ನಾನು ಊಸರವಳ್ಳಿ ಅಲ್ಲ ಎಂದು ಗೋಲ್ಡ್ ಸುರೇಶ್ ಬಲವಾಗಿ ತಮಗೆ ಬಂದ ಬಹುಮಾನವನ್ನು ನಿರಾಕರಿಸಿದ್ದಾರೆ. ಭವ್ಯರನ್ನು ಸುದೀಪ್ ಇದೀಗ ಎಪಿಸೋಡ್ನಲ್ಲಿ ಎಚ್ಚರಿಸಿದ್ದಾರೆ. ಸುದೀಪ್ ಮಾತಿಗೆ ಭವ್ಯಳ ಕಣ್ಣಲ್ಲಿ ನೀರು ಬಂದಿದೆ. ಭವ್ಯ ಅವರೇ, ಈ ಮನೆಯಲ್ಲಿ ಏನು ನಡೀತಿದೆ ಎಂದು ಹೇಳುತ್ತೇನೆ. ಇಲ್ಲಿ ಕೆಲವರು ತೊಟ್ಟಿಲು ತೆಗ್ತಾರೆ, ಇನ್ನು ಕೆಲವರು ತೊಟ್ಟಿಲಲ್ಲಿ ಇರುವ ಮಗುನ ಚೂಟುತ್ತಾರೆ. ಆದರೆ ನೀವು ಇಲ್ಲಿ ಏನು ಮಗು ಮಗು ಆಗಿದ್ದೀರಿ ಎಂದು ಎಚ್ಚರಿಸಿದ್ದಾರೆ. ಈ ಮೂಲಕ ನೀವು ಈ ಮನೆಯಲ್ಲಿ ಹಾಡುತ್ತಿಲ್ಲ, ಉಳಿದವರ ಪಾಲಿಗೆ ತೊಟ್ಟಿಲಲ್ಲಿ ಇರುವ ಮಗು ಆಗಿದ್ದೀರಿ ಎಂದು ಸೂಚ್ಯವಾದ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಮಾತಿಗೆ ಇದೀಗ ಗಳಗಳನೆ ಕಣ್ಣೀರಿಟ್ಟಿದ್ದಾರೆ ಭವ್ಯಗೌಡ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಇವರು ಮುಗಿಸ್ತಾ ಇದ್ದೀನಿ. Thank you.